ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಯಾವ್ದು ಶುರು ಮಾಡಿದ್ ನಾನು ನಿಮ್ಮ Ganavivijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಖುಷಿ ಹಾಯ್ ಮಾಡು. ಆಕಳಿಸ್ತಿದ್ ಯಾರೇ ನಿದ್ದೆ ಬಂತ?
ನಮ್ಮ ಖುಷಿ ಬರ್ತಡೇಗಂತೂ ಎಷ್ಟು ಜನ ವಿಶ್ ಮಾಡಿದ್ರೆ ಗೈಸ್, ಇನ್ನ ಮಾಡ್ತಾನೆ ಇದ್ದೀರಾ.
ಹಾ ಆಯ್ತು.
ಸೊ ಎಲ್ಲರಿಗೂ thank you, thank you so much. ಪ್ರತಿದಿನ ಇಲ್ಲಿವರೆಗೂ ಮಾಡ್ತಾನೆ ಇದ್ದೀರಾ.
ಅದೇ ಅದೇ.
ಯಾವಾಗ ನೋಡಿದ್ರೂ ಒಂದು ಕಮೆಂಟ್ ಇರುತ್ತೆ, ಫೇಸ್ಬುಕ್ಕಲ್ಲಂತೂ ಎವ್ವಿ ಇರುತ್ತೆ. ನಮ್ಮ ಖುಷಿಗಂತೂ ನಮ್ಮ ಬರ್ತಡೇ ತುಂಬ ಜನ ವಿಶ್ ಮಾಡಿದ್ದಾರೆ, ಎಲ್ಲರಿಗೂ thank you, thank you so much. ಹಾಗೆ ನಮ್ಮ ಖುಷಿ ಬರ್ತಡೇಗೆ ಒಬ್ರು ಗಿಫ್ಟ್ ಕಳಿಸಿದ್ದಾರೆ, ಅವರು Switzerland ಇದ್ದಾರಂತೆ, ಅಲ್ಲಿಂದ ಕಳಿಸಿದ್ದಾರೆ.
ಅಲ್ಲಿಂದ ಗಿಫ್ಟ್ ಕಳ್ಸಿದಾರಲ್ಲ,
ಅದು ಹೆಂಗೆ ಕಳ್ಸಿರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೆಜಾನ್ನಲ್ಲಿ ಬುಕ್ ಮಾಡ್ತೀನಿ, ಅದು ಬರುತ್ತೆ ತಗೊಳ್ಳಿ ಅಂತ ಹೇಳಿದ್ರು. ಸೊ ನಾವು ಸುಮ್ಮನೆ ಹೇಳ್ತಾವ್ರೇನೋ ಅಂತ ನಮ್ಮ ನವಿ ಅಂದ್ಕೊಂಡಿದ್ರು. ನಮ್ಗೆ ಯಾರೋ ಇದುವರೆಗೂ ಫಸ್ಟ್ ಯಾರು ಗಿಫ್ಟ್ ಕಳಿಸಿಲ್ಲಲ್ಲ, ಅದಕ್ಕೆ. ಆಮೇಲೆ ಇವತ್ತು ಮಧ್ಯಾಹ್ನ ಬಂತು.
ನಾ ಮಂಗೋಬಿಟ್ಟಿದ್ದೆ.
ಸೊ
ತಗಿ ಮೊನ್ನೆ
ನಮ್ಮ ಖುಷಿ ಬರ್ತಡೆಗೆ ಕಳಿಸಿರೋ ಗಿಫ್ಟ್ ಬನ್ನಿ ತೋರಿಸ್ತೀನಿ ಏನೇನು ಕಳಿಸಿದ್ದಾರೆ ಅಂತ. ಇಲ್ಲಿ ಮೊನ್ನೆ ಇವಾಗ ಒಂದೊಂದೇ ಕೊಡ್ತೀವಿ.
ಬಾಯಿಗೆ ಹಾಕೋಬೇಡ್ದು ಅದು.
ಒಂದು ಬಾಕ್ಸ್ ಕಳಿಸಿದ್ದಾರೆ ಗೈಸ್, ಅಂದ್ರೆ ಪಾಪಗೆ ಆಟ ಆಡೋದು.
ಒಂದ್ ಬಾಕ್ಸ್ ಅಂತಂದ್ರೆ ತೂಕನೇ ಇಲ್ಲ.
ವೆಯ್ಟ್ಲೆಸ್
ಖುಷಿ ನಮ್ದು ಇವಂಗೆ. ಅದೇ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನಮಗೆ ಯಾರೋ ಒಬ್ರು ನಮಗೆ ಕೊಡ್ತಾ ಇರೋದು ಅಂದ್ರೆ ತುಂಬಾ ಖುಷಿ ಆಗ್ತಿದೆ.
ಫಸ್ಟ್ ಒಂದು ಬಾಲ್
ಏ
ಸಖತ್ತಾಗಿದೆ ಮಾತ್ರ ಬಾಲ್,
ನಂಬರ್ ಬಾಲು, ನಂಬರ್ ಬಾಲು
ಬಟ್ಟೆ ಬಾಲು ಹೆವಿ ಸ್ಮೂತ್ ಇದೆ.
ಏಟ್ ಆಗ್ಬಾರ್ದು ಮಕ್ಳು ಹೊಡೆದ್ರು ಹಂಗೈತವ್ರು.
ಹಾಗೆ ಒಂದು ಗೊಂಬೆ ಟಾಯ್ಸ್
ಖುಷಿ ಆಯ್ತು, ಖುಷಿ ಖುಷಿ ಆಗ್ತೈತೆ.
ಅಥವಾ ಓಪನ್ ಮಾಡಿದ್ರಲ್ಲ
ಬಿಡ್ತಾ ಇಲ್ವಲ್ಲ ಅದು
ಆಗಲ್ಲಂತೆ. ನಿನಗೆಲ್ಲ ಇದು ಖುಷಿ ಬರ್ತಾರೆ ಕೊಟ್ಟಿರೋದವ್ರು.
ಖುಷಿ. ಆಯ್ತು, ನಿಂಗನೆ ಕೊಟ್ಟಿರೋದು, ನಿಂಗೇನೆ ಕೊಟ್ಟಿರೋದು,
ಆಯ್ತು ಆಯ್ತು, ತೋರಿಸ್ತೀನಿ
ನಿಂಗೇನೆ ಕೊಟ್ಟಿರೋದು. ಇಲ್ಲಿ ತೋರ್ಸ್ಬಿಟ್ಟು ಕೊಟ್ಟಿದ್ದೆ.
ನೋಡಿ ಗೈಸ್, ಕ್ಯೂಟ್ ಆಗಿದೆಯಲ್ಲ.
ಎಷ್ಟು ಚೆನ್ನಾಗೈತೆ
ಹಾಗೆ ಮ್ಯಾಟ್ ಇದು
ಅಂದ್ರೆ ಏನಾರ ಬಿಡಿಸ್ಬೋದು, ಏನಾರ ಬರಿಬೋದು, ಆ ತರ ಇದು.
ಬಾರಿಯಕ್ಕೆ ಚೆನ್ನಾಗಿದೆ ಬಟ್ಟೆ.
ಅದ್ರಲ್ಲಿ ಕೊಟ್ಟಿದ್ರೆ ಅದನ್ನ ನೋಡ್ಕೊಂಡಾರ ಬಿಡಿಸ್ಬೋದು ಮಕ್ಕಳು.
ಹಾಗೆ ಒಂದು ಪೆನ್ನು ಕೊಟ್ಟಿದ್ದಾರೆ.
ಅಲ್ಲೇನು ಅಂತಲ್ಲ ಬಿಡು, ನಾನು ಯಾರೆಲ್ಲ ನೋಡಿದ್ದೆ ಯೂಟ್ಯೂಬಲ್ಲೇ.
ಮತ್ತೆ ಸುಮ್ಮನೆ ಕೊಡ್ತಾರಲ್ಲ.
ಅದಕ್ಕೆ ನಾವೇ ಏನೋ ಹಾಕೋಬೇಕು ಅನ್ಕೊಂಡೆ.
ಏ ನೀರು ಹಾಕಬೇಕು.
ಹೌದಾ? ಎಲ್ಲಿ ಹಾಕೊಳ್ಳಿ ನೋಡೋಣ. ಹೌದಾ?
ನೋಡೋಣ ಬರುತ್ತ ಇಲ್ಲಿ ಕೊಟ್ಟಾರಲ್ಲ ವಾಟರ್ ಪೆನ್ ಅಂತ.
ನೀರ್ ಹಾಕೊಂಡ್ ಬರೆಯಲ್ಲ? ಹೌದಾ? ನಾನು ನೋಡ್ಲೇ ಇಲ್ಲ. ಎಲ್ಲ ತೋರಿಸಿ.
ನೋಡಿ, ನೀರು ಹಾಕಂದ್ರೆ
ವಾ, ನಿಜವಾಗ್ಲೂ ಫ್ರೆಂಡ್ಸ್ ಚೆನ್ನಾಗಿದೆ. ಗಾನವಿ
ಉಲ್ಟಾ ಕಾಣಿಸ್ತಾ ಇದೆ ನಿಮ್ದು. ಚೆನ್ನಾಗಿ ಬರೀದೆ ಇದೆಲ್ಲ.
ಚೆನ್ನಾಗಿದೆ ಅವಳೆ, ತುಂಬಾ ಯೂಸ್ ಆಗುತ್ತೆ ನಮ್ಮ ಮಕ್ಳಿಗೆ ಇದು. ಏನಾರ ಆಗ್ಲಿ ಬರೆಯೋದು, ಈ ಬರೆಯೋ ಬಿಡ್ಲೋ ಒಣಗಿ ಗೀಚಿನಾರ ಕಲ್ಕೋತಾವಲ್ಲ, ಅದರಿಂದ ತುಂಬಾ ಯೂಸ್ ಆಗುತ್ತೆ. ತುಂಬಾ ಚೆನ್ನಾಗಿರೋದು ಕಳ್ಸ್ಕೊಟ್ಟಿದ್ದೀರಾ ಸಿಸ್ಟರ್ ನಮ್ಗೋಸ್ಕರ.
ಸೊ ಯಾರು ಕೊಟ್ಟರು ಯಾರು ಕಳ್ಸಿದ್ರು ಅಂತ ಹೇಳ್ತೀವಿ, ಇಟ್ಕೊಳ್ಳಿ.
ಇನ್ನೂ ಕೊಟ್ಕಳ್ಸಿದ್ರೆ ಅದನ್ನ ತೋರಿಸ್.
ಇದಾಯ್ತಾ?
ತಗೋ ಬರೀ, ತಗೋ ಕೊಡ್ರಿ ಪೆನ್ನ ಹಂಗೆ.
ಇಬ್ರಿಗೂ ಒಂದೊಂದು ಜೊತೆ ಬಟ್ಟೆ ಕಳ್ಸಿದ್ದಾರೆ. ಬಟ್ಟೆ ತಾನೇ ಇದು?
ಆ ಬಟ್ಟೆ ಚಡ್ಡಿದೆಯಲ್ಲ, ಕೂತ್ಕೊಂಡು ತೋರ್ಸೋ ಮುಂದೆ ನಮ್ಗೆ ಕುತ್ಕೋಬೇಕು, ನಿಂತ್ಕೊಳ್ಳೋಕ್ ಆಯ್ತಿಲ್ಲ.
ಟೀ ಶರ್ಟ್. ಇದೊಂದು ತೋರಿಸ್ಬಿಡೋಣ. ಹೌದು, ಸೂಪರ್.
ಜೀನ್ಸ್ ಚಡ್ಡಿ
ಹಾಗೆ ಒಂದು ಟೀ ಶರ್ಟ್
ರೆಡ್ ಕಲರ್,
ಇಬ್ರಿಗೂ ಒಂದೇನಾ?
ಬೇರೆ ಕಲರ್, ಒಬ್ಬಂಗೆ ಆರೆಂಜ್ ಒಬ್ಬಂಗೆ ರೆಡ್. ಯಾರಿಗೆ ಕೊಡ್ಸೋರು ಒಣಲ್ಲಿ.
ಇದು ದಿವಂಗಿದು 3-4 ವರ್ಷ. ಇದು ಖುಷಿಗಿದು. Thank you so much.
ಇದೊಳ್ಳೆ ಚೆನ್ನಾಗಿದೆ ಮುಂದೆ ಮುಂದೆ ನೋಡು,
ಖುಷಿಗಿದು
ಕಟ್ಟ ಅಂತದ್ದು ಇಲ್ಲಿ ಟಾಪ್ ಆ ಗೊಂಬೆಗೆ ಮಾತ್ರ ಚೆನ್ನಾಗಿದೆ. Thank you so much. First time ಒಬ್ರ ಕಡೆಯಿಂದ ಗಿಫ್ಟ್ ಬಂದಿರೋದು ಅಂದ್ರೆ ಅಲ್ಲ ಮುದ್ದು.
ಖುಷಿಗೆ ಚೆನ್ನಾಗಿದೆ. ದೊಡ್ಡದೇ ಯಾರು ಕಳ್ಸಿದ್ರ ಅವನಿಗೆ, ಚಿಕ್ಕದ್ ಕಳ್ಸಿದ್ರೆ ಆಯ್ತಿರ್ಲಿಲ್ಲ, ಒಂದ್ ವರ್ಷದ ಕಳ್ಸಿದ್ರೆ ಆಗ್ತಿರ್ಲಿಲ್ಲ ಅವನಿಗೆ, ಟೈಟ್ ಆಗತ್ತೆ.
ಇಬ್ರಿಗೂ ಸಮ ಒಂದೇ ಏಜ್ ಕಳ್ಸೋದು ಅನ್ಸುತ್ತೆ.
ಇಲ್ಲ, ಇದು ಸ್ವಲ್ಪ ಇಲ್ಲ ಇಲ್ಲ, 2-3 ವರ್ಷ, 3-4 ವರ್ಷ ಕಳ್ಸಿ.
ಹೌದಾ? ಅರೆ ಒಂದೇ ಇದೈತಲ್ಲ,
ಸೊ ಫೈನ್. ಜೀನ್ಸ್ ಪ್ಯಾಂಟ್ ಮಾತ್ರ ಒಂದೇ.
ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಿದೆ, ಹೇಳಕ್ಕೆ ಆಗಲ್ಲ ಅಷ್ಟು ಖುಷಿ ಆಗ್ತಿದೆ.
ಎಲ್ಲ ಕ್ವಾಲಿಟಿ ಇದೆ ಕಳ್ಸಿದ್ದಿಲ್ಲ. ನಾವು ಬುಕ್ ಮಾಡೋದೆಲ್ಲ ಇಷ್ಟು ಕ್ವಾಲಿಟಿ ಇದೆ, ಯಾವ್ದು ಮಾಡಕ್ ಹೋಗಲ್ಲ. ಅದ್ರಲ್ಲಿ ನಮ್ಮ ನವಿ ಬೈತಾ ಇದ್ದಾಳೆ, ಅಮೆಝಾನ್ ಅಲ್ಲಿ ಬುಕ್ ಮಾಡಲ್ಲ ನೀನು, ಬರೀ ಮೀಶೋದ.
ಮೀಶೋ ಮೀಶೋ ಅಂತ ಹೇಳ್ತಾರೆ ಯಾವಾಗ್ಲೂ. ನನಗೆ ಇಷ್ಟನೇ ಆಗಲ್ಲ ಒಂದೊಂದ್ಸಲಿ. ಎಲ್ಲೋ ಒಂದ್ ಜಾಸ್ತಿ ದುಡ್ಡು ಕೊಟ್ಟು ತಗೊಂಡ್ರೆ ಚೆನ್ನಾಗಿರುತ್ತೆ, ಕಡಿಮೆ ದುಡ್ಡು ಕೊಟ್ರೆ ಯಾವ ಬಾಳಕ್ಕೆ ಬರಲ್ಲ ಅನ್ಸುತ್ತೆ.
ಎಲ್ಲಿ ನಿಮ್ಮ ಮೊಬೈಲು? ಸೊ ಅವ್ರ ಹೆಸರು ಮಹಿಮಾ ಅಂತ ಇದೆ ಗೈಸ್.
ಮೊಬೈಲು.
ಅವರು ಇರೋದು ಸ್ವಿಟ್ಜರ್ಲ್ಯಾಂಡಲ್ಲಂತೆ, ನಮ್ಮ ಇಂಡಿಯಾದವರು. ಅಲ್ಲಿಗೆ ಹೋಗ್ಬಿಟ್ಟು ಸೊ ಅಲ್ಲಿ ಗಂಟ ನಮ್ಮ ವೀಡಿಯೋಸ್ ರೀಚ್ ಆಗಿದ್ದಿಲ್ಲ, ಅದು ನಮಗೆ ಖುಷಿ ಇರೋದು. ಅಲ್ಲೆಲ್ಲ ಹೋಗಿ ನೋಡ್ತಾರಲ್ವ. ಸೊ ಹಾಗೆ ಚೀನಾದಿಂದ ನೋಡ್ತೀನಿ ಅಂತೆಲ್ಲ ಹೇಳಿದರು, ಬೇರೆ ಬೇರೆ ದೇಶದಿಂದ ನೋಡಿದ್ದಾರೆ. ತುಂಬ ಜನ ಕಮೆಂಟ್ ಹಾಕಿದ್ರು. ಅಂದರೆ ಫೇಸ್ಬುಕ್ಕಲ್ಲಿ ಜಾಸ್ತಿ ವೈರಲ್ ಆಗುತ್ತೆ ಯೂಟ್ಯೂಬ್ಗಿಂತ. ನಮಗೆ ಫೇಸ್ಬುಕ್ಕಲ್ಲಿ ನೋಡಿದ್ರೆ
ಆದ್ರೂ ಅವ್ರು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಕೊಟ್ಟು ಕಳ್ಸಿರೋದು.
ಗೊತ್ತಿಲ್ಲಪ್ಪ, ಯೂಟ್ಯೂಬಲ್ಲ.
ಇಲ್ಲ, ಯೂಟ್ಯೂಬ್ ಅಲ್ಲೇನೆ ಅವ್ರು ಹಾಕಿದ್ರು, ನೋಡ್ದೆ ಕಮೆಂಟ್.
ಹೌದಾ?
ಆ ಮೆಸೇಜು ಎಲ್ಲಿ ಫೇಸ್ಬುಕ್ ಅವ್ರು ಯೂಟ್ಯೂಬ್ ಅಂತ ಇತ್ತು ಹಾಕಿದ್ರಲ್ಲ, ಅವಾಗ ಅವರು ಯೂಟ್ಯೂಬ್ ಅಂತ ಹಾಕಿದ್ರು.
So thank you so much sister, ನಿಮ್ಗೆ ಕಳಿಸಿರೋ ಗಿಫ್ಟು ಬಂದಿದೆ.
ನಮ್ಮ
ದಿವಾ ಮತ್ತೆ ಖುಷಿ ತುಂಬಾನೇ ಖುಷಿಯಾಗಿದ್ದಾರೆ. Thanks ಹೇಳು ಮಗನೇ, ನಿನ್ ಬರ್ತಡೇ ಕಳ್ಸಿರೋದವರು. Thank you. ಹೋಗ್ತೀರೊಳಿಕೆ
ದಿವ್ ನೀನು thank you ಅಲ್ವಾ? ಅಯ್ಯೋ, ಅಲ್ಲಿ ನೋಡು ಮುದ್ದು ಆಗ್ಲೇ.
ಬರೀತಾ ಕೂತಿದ್ದಾನೆ. ಅದು ಹೋಗುತ್ತೆ ಅನ್ಸುತ್ತೆ. ಅವರೇ ಗಾನವೇ ಅಂತ ಬರ್ದಿದ್ದು ಹೋಗಿದೆ. ಪೆನ್ ತಗೊಂಡು ಗೀತಾ ಇದ್ದಾನೆ. ಸೊ ಚೆನ್ನಾಗಿದೆ ಮಾತ್ರ ಅದು.
ದಿವಾ, ನೀನ್ thanks ಹೇಳ್ಬಾ ಅವ್ರಿಗೆ.
ಇಟ್ಕೊಂಬ ಹೇಳಿಸ್ತೀನಿ. ಇದೆಲ್ಲ ಕಳ್ಸೋರಲ್ಲ ಮಗನೇ, ಅವ್ರಿಗೆ thanks ಇರಲ್ಲ.
Thanks ಹೇಳ್ತೀಯ ಅವ್ರಿಗೆ?
ಮಹಿಮಾ, ಜೋರಾಗಿ ಹೇಳು.
ಜೋರಾಗಿ.
ಮಹಿಮಾ ಮಹಿಮಾ thank you ಅವನು ಹೇಳ್ಬಿಟ್ಟು ಯಾಕೆ ಬೇಕಪ್ಪ ಇದು ಹೇಳಕ್ ಬರಲ್ಲ, ಸುಮ್ಮನೆ ಹೇಳಿಸ್ತಾರೆ.
ಹೇಳಿ ಫುಲ್ ಕ್ಲಿಯರ್ ಆಗಿ.
ಹೇಳು ಮಗನೇ, ಅವ್ರಿಗೆ thanks ಹೇಳ್ಬಿಡು. ಪಪ್ಪಿ ಕೊಡು, ಅಲ್ಲಿ ಪಪ್ಪಿ ಕೊಡು. ಇದೆಲ್ಲ ನಿನಗೆ ತಾನೇ ಕಳ್ಸಿರೋದು?
ಹಂಗಲ್ಲ, ಹಂಗೆ.
ಪ್ಲೈನ್ ಕಿಸ್ ಕೊಡು.
ಹಿಂಗೆ ಎಲ್ಲೋಡ ಮಗನೇ.
ಕೊಡ್ತೀನಿ, ಪ್ಲೈನ್ ಕಿಸ್ ಕೊಡು.
ಹಂಗಲ್ಲ, ಕೈಯಲ್ಲಿ ಕರೆಕ್ಟಾಗಿ ಕೊಡು. ಹಿಂಗ್ ಇಟ್ಕೊ.
ಕೊಡು ಮಗನೇ.
ಹಿಂಗೆ.
ಏನ್
ಅವರಿಗೆ ತುಂಬಾ ಖುಷಿ ಆಗ್ಬಿಟ್ಟಿದೆ ಅಣ್ಣ ತಮ್ಮಂಗೆ ಇಬ್ರಿಗೂ. ಇವ್ರಿಗೆ ಕೊಟ್ ಕಳ್ಸಿದಾರಲ್ಲ ಆಟಾಡಕ್ಕೆಲ್ಲ.
ಬಾಲ್ ಚೆನ್ನಾಗಿದೆ ಮಾತ್ರ.
ತುಂಬಾ ಚೆನ್ನಾಗಿದೆ ಬಾಲ್.
ಎಷ್ಟು ಹೊಡೆದ್ರೆ ನಾನೊಂದು ದಿವಾನೇ ಆಟ ಆಡ್ತಾ ಇದ್ರಲ್ಲಿ. ಖುಷಿ ತಗೊಳ್ಳಿ, ನಿಮ್ಗೋಸ್ಕರ ಬರ್ತಡೇ ಬಂದಿರೋ ಗಿಫ್ಟ್.
ಖುಷಿ ಆಗ್ಬಿಟ್ಟ. ಖುಷಿ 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 ಖುಷಿಯಾಗಿ ತೋರ್ಸು. ಅಲ್ಲಿ ನೋಡ್ ನಗಡ, ಅಲ್ಲಿ ಅಲ್ಲಿ ಹಾಯ್ ಮಾಡು ಅವ್ರಿಗೆ. ಹಾಯ್ ಮಾಡು ಮತ್ತೆ. ಹಾಯ್ ಅಲ್ಲಿ ನೋಡು ಮಗನೇ, ಹಾಯ್ ಮಾಡು.
ಹಾಯ್ ಮಾಡು.
ಕಿರ್ಚ ನೋಡಿ ಫ್ರೆಂಡ್ಸ್. ಯಪ್ಪ, ತುಂಬಾ ಶೆಕೆ ಫ್ರೆಂಡ್ಸ್. ಯಪ್ಪ.
ನೋಡಿ, ಇದರಲ್ಲಿ ಈ ಥರ ಕಾಣುತ್ತೆ. ಇದು ಬಂದು ನೀರದು, ಆಮೇಲೆ ಒಣಗೋದ್ಮೇಲೆ ಸರಿ ಆಗುತ್ತೆ.
ನೀರ್ ಹಾಕ್ಬೇಕಿತ್ತು. ಎರಡು ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇದು.
ಎರಡು ಪೆನ್ ಚೆನ್ನಾಗಿದೆ. ನಮ್ಮ ನವಿ ಅಕ್ಷರ ನೋಡಿ ಈ ಥರ ಬರುತ್ತೆ. ಇಲ್ಲೆಲ್ಲ ಬರ್ದಿದ್ದಾರೆ ಗಾನವಿ ಗಾನ. ನನ್ನ ಹೆಸರು ಬರೀ ವಿಜಯ್ ಅಂತ.
ಕೊಡ ಕೊಡ.
ಕೊಡಪ್ಪನ ಹೆಸರು ಬರೀಲಿ.
ತಗೋ, ಇದು ತಗೊಳ್ಳೋ.
ವಿಜಿ. ಸೊ ನೋಡಿ, ಫೈನಲಿ Ganavivijay ಅಂತ ಬರ್ದಿದ್ದಾರೆ. ಇವನು ನಮ್ಮ ದಿವ ಕೊಡಿ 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 ಅಂತ. ನೋಡಿ ಗೈಸ್, ಮಕ್ಳಿಗೆ ಬರೆಯ ಕೊಟ್ಟಿರೋದವರು.
ನಾನು ತುಂಬಾ ಮಾಡ್ಬಿಟ್ಟಿದೀನಿ.
ಸೊ ಹಾಗೆ ಇದರಲ್ಲಿ ಶಿಪ್ಪಿಂಗ್ ಹೆಸರಲ್ಲಿ Ganavivijay ಅಂತ ಹಾಕ್ಸಿದ್ದಾರೆ. ಅದನ್ನ ನೋಡಿ ಖುಷಿ ಪಡ್ತಾ ಇಲ್ಲ.
ತುಂಬಾ ಖುಷಿ ಆಗ್ತು ನನಗೆ.
Ganavivijay ಅಂತ ಇದೆ.
Ganavivijay ಅಂತ ಹಾಕಿದಾರಲ್ಲ, ನನ್ನ ಹೆಸರು ಎಷ್ಟು ಫೇಮಸ್ ಆಗ್ಬಿಡ್ತು ಅಂತ. ಅಂದ್ರೆ ತುಂಬಾ ಜನ ಅಯ್ಯೋ ಇಷ್ಟಕ್ಕೆ ಹಿಂಗ್ ಆಡ್ತಾರ ಅಂತ. ನನಗೆ ಅದೇ ಜಾಸ್ತಿ. ಆಟಾಡ ಆಟಾಡ. ಖುಷಿ ನೋಡಿ ತೋರಿಸ್ತಾ ಇರೋದು ಬಾಲು ಇಲ್ಲಿ ನೋಡು ಅಂತ. ನನ್ನ ಮಕ್ಳಿಗಂತೂ ತುಂಬಾ ಖುಷಿ ಆಗ್ಬಿಟ್ಟಿದೆ.
ಬಿಲ್ ನೋಡಿ, ಬಿಲ್ ಎಷ್ಟಾಗಿದೆ ಅಂತ.
ತುಂಬ ಎಲ್ಲ ಕಾಸ್ಟ್ಲಿದೆ ಕಳಿಸಿದ್ದಾರೆ ಗೈಸ್. ಎಷ್ಟಾಗಿರ್ಬೋದು ಕಮೆಂಟ್ ಹಾಕಿ ನೋಡಿ.
ಯಪ್ಪ, ನಮ್ಗೂ ಈ ತರ ಕ್ವಾಲಿಟಿ ಗಿಫ್ಟ್ ಕಳ್ಸೋ ಅಷ್ಟು ಇದಿದೆಯಲ್ಲ, ಮನ್ಸಿದ್ಯಲ್ಲ, ಅಷ್ಟು ಮನ್ಸ್ಗೆ ಎದ್ದಿದೀವಲ್ಲ ನಾವು ಅಂತ ಅನ್ಸ್ತಿರೋದು ನನಗಂತೂ. ನಿಜ ನಮ್ಗೆ ಇದುವರೆಗೂ ಮಕ್ಳು ಗೆದ್ದಿ ಅಂದ್ರೆ ನನ್ನಿಂದ ತಾನೇ ಅದು ಗೆದ್ದಿರೋದು, ಅದ್ ನನಗ್ ಖುಷಿ ಫುಲ್.
ನಿಮ್ಗಿಂತ ನಿಮ್ಮ ಮಕ್ಕಳು ಗೆದ್ದಿದ್ದಾರೆ. ಹೌದು, ಫುಲ್ ಹ್ಯಾಪಿ ಅಲ್ಲ?
ಹೇಳಕ್ಕೆ ಆಗಲ್ಲ. ನನ್ಗಿದ್ರ ಗಿಫ್ಟ್ ಅನ್ಕೊಡ್ತೀನಿ, ನನ್ಗಿದ್ರ ಗಿಫ್ಟ್ ಜೀವನದಲ್ಲೇ ಯಾರು ಕೊಡ್ಸಿಲ್ಲ.
ಹೌದಾ?
ಅಂದ್ರೆ ನೀನಂದ್ರೆ ಕೇಳಿ ಪಡ್ಕೊಂಡಿದೀನಿ, ಕೇಳಲ್ಲೇ ಪಡ್ಕೊಂಡಿರೋ ಗಿಫ್ಟ್ ಇದು.
ಹ್ಞೂ, ಹೌದಾ?
ಯಾರು ಕೊಡ್ಸೇ ಇಲ್ಲ ಬಿಡಿ ನನ್ಗೆ ಈ ತರ ಕೇಳಲ್ಲೇ ಗಿಫ್ಟ್ ಇದುವರೆಗೂ ಯಾರು ಇಲ್ಲ.
So thank you, big big thank you ನಿಮಗೆ ಸಿಸ್ಟರ್.
ತುಂಬಾ ಖುಷಿ ಆಗ್ತಿದೆ ನನಗಂತೂ, ಹೇಳಕ್ಕೆ ಆಗ್ತಾ ಇಲ್ಲ. ಇದನ್ನ ನಮ್ಮ ಅಪ್ಪ ಅಮ್ಮಗೂ ಹೇಳಿರ್ತೀನಿ, ಎಲ್ಲರಿಗೂ ಹೇಳಿರ್ತೀನಿ ಗಿಫ್ಟ್ ಬಂತು ಅಂತ.
ಇನ್ನೂ ಹೇಳಿಲ್ಲ, ಹೇಳ್ತಾಳೆ ಇವಾಗ.
ಹೇಳೇ ಹೇಳ್ತೀನಿ. ಮಧ್ಯಾಹ್ನನೇ ಫೋನ್ ಮಾಡಿದ್ದೆ, ನಮ್ಮ ಅಮ್ಮ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಮಧ್ಯಾಹ್ನನೇ ಹೋಗಿರೋದು.
ಹ್ಞೂ
ಅಷ್ಟು ಖುಷಿ ಆಗಿತ್ತು ನಂಗೆ. Thank you so much sister. ಅಂದ್ರೆ ಕೊಡ್ಲಿ ಬಿಡ್ಲಿ, ನೀವು ವಿಡಿಯೋ ನೋಡೋದ್ರಿಂದ ಅಂದ್ರೆ ನಂಗೆ ನೇಮ್ ನೋಡ್ಬಿಟ್ಟೆ, ಅದ್ರ ಮೇಲೆ ನೇಮ್ ನೋಡ್ಬಿಟ್ಟೆ ತುಂಬಾ ಖುಷಿ ಅನ್ನೋದು ಏನು ಅನ್ನೋದೇ ಗೊತ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್. ಇವರೆಲ್ಲ ತಿಳಿಸಿ ಹಿಂಗ್ ಮಾಡು ಅಂತ ಇವ್ರ ಹತ್ರ ಹೇಳಿದ್ಕೆ ಇಷ್ಟು ಜನನ ನಾನು ಪ್ರೀತಿ ಏನಂದ್ರೆ ಸಂಪಾದಿಸಿದೀನಿ, ಅದು ತುಂಬಾ ಖುಷಿ ಆಗ್ತಿದೆ ನನಗೆ.
ಸಂಪಾದಿಸಿದೆಯಲ್ಲ. ಹೌದು, ಎಷ್ಟೋ ಜನ ಮಾತಾಡಿಸ್ತಾರೆ ಗೈಸ್, ಎಷ್ಟೋ ಜನ ನೋಡಿ ಖುಷಿ ಪಡ್ತಾರೆ, ಈ ಥರ ಎಲ್ಲ ಗಿಫ್ಟ್ ಕಳಿಸಿದ್ದಾರೆ. ಇದು ಇನ್ನೂ ಜಸ್ಟ್ ಬಿಗಿನಿಂಗ್ ಅನಿಸುತ್ತೆ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ತುಂಬಾ ಇದೆ, ಇನ್ನು ತುಂಬ ಜನ ನಿನ್ನ ರೆಕಗ್ನೈಸ್ ಮಾಡೋರಿದ್ದಾರೆ. ಫೇಸ್ಬುಕ್ಕಲ್ಲಂತೂ ತುಂಬ ಜನ ನೋಡ್ತಾರೆ ಗೈಸ್. ಒಂದು ಆಲ್ಮೋಸ್ಟ್ ಒಂದು ವಿಡಿಯೋ ಹಾಕಿದ್ರೆ ಒಂದು 10,000 ರಿಂದ 20,000 ಜನ ಹೋಗುತ್ತೆ.
ನನಗೆ ಇದು ಗಿಫ್ಟ್ ಅನ್ನೋದ್ಕಿಂತ ನನ್ಗೆ ಒಂಥರ ಅಭಿಮಾನದಿಂದ ಕೊಟ್ ಕಳ್ಸಿದಾರಲ್ಲ, ನಂಗೆ ತುಂಬಾ ಕೆಟ್ಟಾಗಿ ಹೇಳಿದವರು ಅವ್ರೆ. ಏನಂತ ಕೊಡು, ಏನು ಯಾಕ್ ಮಾಡ್ತೀಯಾ, ಇದ್ರಲ್ಲೆಲ್ಲ ಹಾಳಾಯ್ತಾರೆ, ಗಂಡ ಹೆಂಡತಿ ದೂರ ಆಗ್ತೀರಾ ಅಂತ ಎಲ್ಲ ಹೇಳಿದಾರೆ.
ಯಾಕೆ ಮಾಡ್ತೀಯಾ ವಿಡಿಯೋ ಅಂತ.
ನನ್ ಪ್ರತಿ ಕ್ಷಣನೂ ಇದೇ ತರ ನೋವು ಅನುಭವಿಸ್ತಾ ಇದ್ದೀನಿ.
ಹ್ಞೂ
ಹೇಳಿರೋ ಮಾತುಗಳು ನಾನು ಯಾವತ್ತೂ ಮರೆಯಕ್ಕಾಗಲ್ಲ ಅದನ್ನ. ಹಂಗಿಂಗೆ ನಮ್ಮ ಮಕ್ಳ ಬಗ್ಗೆನೂ ಹೇಳಿದಾರೆ, ಎಲ್ಲಾರ ಬಗ್ಗೆನೂ ಹೇಳಿದಾರೆ, ಅದ್ರಿಂದ ನಾನು ಮರೆಯಕ್ಕಾಗಲ್ಲ. ಇವತ್ತು ಈ ಗಿಫ್ಟ್ ಬಂದಾಗ್ಲೂ ಖುಷಿನೂ ಆಗ್ತೈತೆ, ಅಳುನು ಬಂದಂಗ ಆಗ್ತೈತೆ. ನಾನ್ ಅವತ್ತು ಅವ್ರ ಮಾತಾಡ್ಕೊಂಡು ನಾನ್ ವಿಡಿಯೋ ಬಿಟ್ಟಿದ್ರೆ ನನ್ಗೆ ಈ ತರ ಪ್ರೀತಿ ಸಿಗ್ತಾ ಇರ್ಲಿಲ್ಲ. ಈಗ ಕೊಡ್ಲಿ ಅಂತ ನಾನ್ ಬಯಸಲ್ಲ, ಪ್ರೀತಿ ಕೊಡ್ತಾ ಇರೋರಲ್ಲ ಎಷ್ಟು ಜನ, ಅದನ್ನ ಬಯಸ್ತಾ ಇದ್ದೀನಿ. ಈ ತರ ಪ್ರೀತಿ ಗಳಿಸೋಕಾಯ್ತಿತ್ತು ನನ್ ಕೈಲಿ. ನಾವಿಬ್ರು ಹಿಂಗ್ ಖುಷಿಯಾಗೂ ಇರಕ್ ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹ್ಞೂ
ಅವ್ನ್ಗೆ ಇವಾಗ ಬಾಲ್ ತಗೊಂಡ್ ತಗೊಂಡ್ ಆಟ ಆಡ್ಸ್ಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಸುಮ್ನೆ ಇರಲ್ಲ. ನಮ್ದು ಖುಷಿ. ಕ್ಯಾಚ್.
ನೋಡಿ ಗಾಯ್ಸ್, ಈಗ ಬಾಲ್ಗಳು 3 ಬಾಲ್ನ ತಗೊಂಬಂದು ಇಲ್ಲಿ ಆಟ ಆಡ್ತಾ ಇದ್ನಾ. ನಮ್ಮ ದಿವ ಇದ್ದವನು ಎಸ್ಬಿಟ್ನಂತೆ. ಎಲ್ಲಿಗೆ ಎಸ್ತ ಮಗನೇ? ಯಾಕೆ ಎಸ್ತೆ? ಎಸ್ಬಿಟ್ಟು ಹೇಳ್ತಾ ಇದ್ದಾನೆ, ಬಾ ಹೋಗೋಣ ತಗೊಂಬರೋಣ ಅಂತ. ಏ ಯಾವ ಕಡೆಗೆ ಎಸ್ತೆ? ಆ ಕಡೆಗೆ ಎಸ್ತಾ? ಈ ಕಡೆ ಬಿದ್ದಿದೆಯಾ? ಎಲ್ಲಿ ಬಿದ್ದಿದೆಯಾ ನೋಡೋಣ ಬನ್ನಿ. ನೋಡಿ ಗೈಸ್, ಅಲ್ಲಿ ಬಿದ್ದಿದೆ ಅಲ್ಲಿ.
ಅದು ಹೆಂಗೆ ತಗೊಳ್ಳೋದು ಈಗ? ಅಪಾರ್ಟ್ಮೆಂಟಲ್ಲೂ ಬಿಡಲ್ಲ ಒಳಗೆ ಸೆಕ್ಯೂರಿಟಿ. ಯಾರು ವಾಕಿಂಗು ಮಾಡ್ತಾಯಿಲ್ಲ. ಹೋಗಿ ಅವ್ರ ಹತ್ರ ಮೇಲ್ಗಡೆಗೆ ಹಾಕ್ಸ್ಕೊಳ್ಳೋಣ ಅಂದರೆ ಎಂಥ ತರಲೆ ಕೆಲಸ ಮಾಡಿದ್ದಾನೆ ಅಂತೀರಾ? ನೋಡಿ, ಕೆಳಗಡೆ ಬಂದಿದ್ದೀನಿ, ಯಾರು ವಾಕಿಂಗ್ ಬರ್ತಾರಾ ಅಂತ ಇಸ್ಕೊಂಡು ಹೋಗೋಣ ಅಂತ. ನಮ್ಮ ದಿವ ಆಟ ಮಾಡ್ತಿದ್ದ, ಬೇಕೇ ಬೇಕು ಅಂತ. ಇಲ್ಲಿಂದ ಇಳಿಬೋದು, ಹತ್ತಕ್ಕಾಗಲ್ಲ, ಆದರೆ ನೆಗಿಬೋದು. ಇದೆ, ಒಂದು 7 ಅಡಿ ಇದೆ. ಇಷ್ಟು ಹತ್ರದಲ್ಲಿದ್ದರೂ ಎತ್ಕೊಳಕ್ಕಾಗ್ತಿಲ್ವಲ್ಲ ಗೈಸ್. ಒಬ್ಬರೂ ಇಲ್ಲ, ಎಲ್ಲ ಒಳಗಿದ್ದಾರೆ, ಮೇಲಿದ್ದಾರೆ ಅನ್ಸುತ್ತೆ ಮನೇಲಿ. ವಾಕಿಂಗ್ ಬರ್ತಾರೆ ಇಷ್ಟೊತ್ತಿನಲ್ಲಿ, ನೋಡಿದ್ದೀನಿ. ವೆಯ್ಟಿಂಗ್ ನೋಡಿ, 10 ನಿಮಿಷ ವೆಯ್ಟ್ ಮಾಡಾದ್ಮೇಲೆ ಆ ಕಡೆಯಿಂದ ಒಬ್ಬರು ಲೇಡೀಸ್ ಬರ್ತಾ ಇದ್ದಾರೆ ವಾಕಿಂಗ್ ಮಾಡ್ಕೊಂಡು. ಅವ್ರ ಹತ್ರ ಕೇಳಿಸ್ಕೊ, ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದಾರೆ, ಕೇಳೋಣ. ನೋಡಿ ಗೈಸ್, ಇವ್ರು ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡ್ಬಿಟ್ರು. ಫೋನಲ್ಲಿ ಬೇರೆ ಮಾತಾಡ್ತಾ ಇದ್ದಾರೆ. ಮೇಡಮ್ ಕಿವಿನೇ ಕೇಳಿಸಲ್ಲ ಗುರು. ಅವ್ರು ಎದ್ದೇಳತಕ್ಕ ಏನು ಮಾಡೋದು ಗೈಸ್, ಕಾರ್ ನೋಡೋದಷ್ಟೇ. ಯಾವಾಗ ಎದ್ದು ಬರ್ತಾರೆ? ಅಯ್ಯೋ, ಕಾಲ ಮೇಲೆ ಬೇರೆ ಕಾಲು ಹಾಕೊಂಡು ಕೂತ್ಕೋತಾ ಇದ್ದಾರೆ. ಈ ಕಡೆ ಸ್ವಲ್ಪ ನೋಡಿ ಮೇಡಮ್ ಪ್ಲೀಸ್. 10 ನಿಮಿಷ ಆದಮೇಲೆ ಬಂದರು, ಅಲ್ಲೋಗಿ ಕೂತ್ಕೊಂಡ್ರು. ನೋಡಿ ಗೈಸ್, ಅಲ್ಲಿ ಕೂತಿದ್ದಾರೆ, ಹಂಗೆ ವಾಪಸ್ ಹೊಂಟೋದ್ರು. ಎಂಥ ಬ್ಯಾಡ್ ಲಕ್ ನಮ್ಮದು ಅಂತೀರ. ದುಃಖ ಹೊಂಟೋದ್ರು. ಕೂಗಿದ್ರು ಕೇಳಿಸ್ಲೇ ಇಲ್ಲ ಅವ್ರಿಗೆ. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರ್ತಾ ಇದ್ದಾರೆ. ಆ ಕಡೆಯಿಂದ ಮನೆ ಒಳಗೆ ಹೋಗ್ತಾರೋ ಇಲ್ಲ ಇಲ್ಲ ಬರ್ತಾರೋ ನೋಡಬೇಕು. ಬಂದರೆ ಸಾಕು. ಬರಲಿಲ್ಲ ಗೈಸ್, ಹಂಗೆ ಹೋದರು ಮನೆಗೆ. ಖಾಲಿ ಕೈಲಿ ಹೋದರೆ ನನ್ನ ಮಗ ಅಳ್ತಾನೆ. ಹೆಂಗೆ ಎತ್ಕೊಳ್ಳೋದು? ಸೆಕ್ಯೂರಿಟಿ ಹತ್ರ ಹೋಗ್ಬಿಟ್ಟು ಕೇಳಬೇಕಿಲ್ಲ ಅಂದರೆ ಎಂಟ್ರೆನ್ಸಿಂದ ಒಂದು ರೌಂಡ್ ಬೇರೆ ಬಳಸ್ಕೊಂಡು ಹೋಗ್ಬೇಕಲ್ಲ ಅಂತ ಅಷ್ಟೆ. ಬಾಲು ಬಾ ವಾಪಸ್ಸು ನಮ್ಮ ಮನೆಗೆ. 4 ಫ್ಲೋರ್ ಇದೆ ಗೈಸ್ ಇದು ಅಪಾರ್ಟ್ಮೆಂಟ್. ನಮ್ಮ ಮನೆಯೂ 4 ಫ್ಲೋರು, ಈ ಅಪಾರ್ಟ್ಮೆಂಟು 4 ಫ್ಲೋರ್. ಯಾರೂ ಬರ್ತಾಯಿಲ್ಲ, ವಾಪಸ್ ಮೇಲೆ ಹೋಗ್ತೀನಿ, ಆಮೇಲಿಂದ ಬರ್ತೀನಿ. ಬನ್ನಿ ನೋಡೋಣ ನಮ್ಮ ನವಿ ಏನು ಅಂತಾರೆ ಕೇಳೋಣ.
ನೋಡು.
ಸೆಕ್ಯೂರಿಟಿ ಕೊಡ್ಲಿಲ್ಲ ಮಧು, ಸೆಕ್ಯೂರಿಟಿ ಒಳಗೆ ಬರಲ್ವಂತೆ, ಕೊಡ್ಲಿಲ್ಲ
ಅವು ಎಲ್ಲ ಹೋಗ್ ತಗೋಬರಕ್ ಹೇಳ್ಬೇಕಾಯ್ತು.
ಅಲ್ಲಿ ಗಂಟೆ ಹೋಗಕ್ಕಾಗಲ್ಲ ಅಂದ. ಏನ್ ಕೊಡ್ಲಿಲ್ಲ ಮಗನೇ ಅವರು. ಅಲ್ಲೇ ಐತಲ್ಲ ಎರಡು ಬಾಲ್ ಆಟಾಡು. ಇವಂದಂತ ಬಾಲ್ ಹೊಸದು ಕೊಡಿಸ್ತೀವಿ ಬಿಡು ನಾಳೆ. ನಾಳೆ ದೊಡ್ಡ ಬಾಲ್ ತಗೊಂತೀನಿ ಅದಕ್ಕಿಂತ, ಆಯ್ತಾ? ಅದ್ರ ಮೇಲೆ ಕುತ್ಕೊಳ್ಳೋಂತ ಬಾಲ್ ತತ್ತೀನಿ ಬಾಲ್. ಹಾ, ಆ ದೊಡ್ಡ ಬಾಲ್ ಮೇಲೆ ಕುತ್ಕೊಳ್ಳೋಕೆ ಜಾಗ ಇರುತ್ತಲ್ಲ, ಆ ಬಾಲ್ ಮೇಲೆ ತತ್ತೀನಿ. ನಮ್ ನವಿ ದೋಸೆ ಮಾಡ್ತಿದ್ರು ಗಾಯ್ಸ್, ಬನ್ನಿ ಅವ್ರು ಕೆರೀತಾ ಇದ್ದಾಳೆ ಪಾಪ, ಬೆವು ತರಿತಾ ಇದ್ದಾಳೆ ಗೈಸ್.
ಇವಾಗ ತಿಂತಾಳ ತಿನ್ನಲ್ಲ ಅಂತ.
ನನ್ನ ಮಗಂಗೆ ಸ್ಪೆಷಲ್ ಎಗ್ ದೋಸೆ ಮಾಡ್ಕೊಡ್ತಾ ಇದ್ದೀನಿ. ಚಪಾತಿ ಬೇಕಾ ಮಗನೇ?
ಯಾಕೆ ಸುಮ್ನ ಅಂತ ಹೇಳ್ಬೇಕು.
ಇವನು ಇಷ್ಟದಾಗ ಸಮಾಧಾನ ಮಾಡಿದ ಗೈಸ್. ಪಕ್ಕದ ಮನೆಯವ್ರು ಬಂದ್ಬಿಟ್ಟು ಒಂದು ನೈಟ್ 12 ಗಂಟೆ ಕರ್ಕೊಂಡು ಹೋಗ್ತೀನಿ ನೀನು ಅಂತ ಹೇಳಿ ಡೀಲ್ ಮಾಡಿ ಓಕೆ ಮಾಡಿ ಬಿಟ್ಟೋಗಿದ್ದಾರೆ. 12 ಗಂಟೆಗೆ ಡೀಲ್. ಹಾಂ
ಯಾರು ಹೇಳಿದ್ ನಿಂಗೆ ಆಮೇಲೆ ಅಂತ?
ಅಕ್ಕ.
ಯಾಕ ನಿದ್ದೆ ನಿದ್ದೆ ಅಂತ ಎದ್ದೇಳ್ಬೇಕಂತೆ.
ಅಲ್ಲಿ ಹಾಕೊಟ್ಟಿದ್ದೀವಿ, ತಿಂತ ಇಲ್ಲ ಗೈಸ್. ಅದು ಬೇಡ ಅಂದ, ಅದಕ್ಕೆ ಮೊಟ್ಟೆ ಹಾಕ್ಬಿಟ್ಟು ಹಾಕೊಡಿ ಅಂತ ಮೊಟ್ಟೆ ಹಾಕಿದ್ದೆ. ಇವರು ಪಕ್ಕದ ಮನೆ ಅಕ್ಕನೂ ಡೀಲ್ ಮಾಡಿದ್ದಾರೆ. ಇವಾಗ ಮಧ್ಯರಾತ್ರಿ 12 ಗಂಟೆಗೆ ಜೋರಾಗಿ ಮಾತಾಡ್ಬಾರ್ದು ಅಂತ ಹೇಳೋರು ಅವರು.
ಏ ಖುಷಿ,
ಹಿಂಗೇಳು ನಿಧಾನಕ್ಕೆ ಪಿಸು ಪಿಸು ಅಂತ ಮಾತಾಡ್ತಿರ್ತಾನೆ, ಹಾಗೆ ಮಾತಾಡ್ಬೇಕು ನೀನು. ಓಕೆ, ಸೆಕ್ಯೂರಿಟಿ ಕೇಳಿಸುತ್ತೆ.
ನಿನ್ ಬರೀ ನಿನ್ ದೋಸೆ ತಿನ್ಕೊಂಡು ಎಲ್ಗಾರ ಹೋಗು. ನಾನು ಅವಾಗ ಮತ್ತೆ ಮತ್ತೆ ನಿನ್ ಕರೆಯಲ್ಲ.
ದೋಸೆ ರೆಡಿ, ಬಿಸಿ ಬಿಸಿ ದೋಸೆ ನನ್ನ ಮಗಂದು. ಅನಾಥವಾಗಿ ಬಿದ್ದಿದೆ ಗೈಸ್ ನಮ್ಮ ಬಾಲ್. ಫೈನಲಿ ನಮ್ಮ ಮನೆಗಂತೂ ಬರ್ತಾ ಇಲ್ಲ ಅದು, ಬೇರೆಯವ್ರ ಮನೆಗೆ ಹೋಗುತ್ತೆ. ಯಾರು ತಗೋತಾರೋ ಗೊತ್ತಿಲ್ಲ, ಹೋದರೆ ಹೋಗಲಿ. ನಮ್ಮ ದಿವ ಖುಷಿ ನೋಡಿ ಗೈಸ್, ಇಲ್ಲಿ ಊಟ ಮಾಡ್ತಾಯಿದ್ದಾರೆ. ದಿವ ತಿಂತಾ ಇದ್ದಾನೆ ದೋಸೆನ, ಅದನ್ನು ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇರೋದು ಖುಷಿ. ಕೊಡ ಅವನಿಗೂ ಕೊಡು, ಚೆಲ್ತಾನ ಎಲ್ಲ ಕೊಡು, ಅವನಿಗೊಂಚೂರು ಕೊಡು, ಬಾಯಿ ಕೊಡು. ಹ್ಞೂ ಬಿಡು, ಅವ್ನು ಚೆಲ್ತಾನೆ, ಅವ್ನ ಕೈ ಕೊಟ್ಟರೆ ಚೆಲ್ತಾನೆ, ಅವ್ನ ಬಾಯಿ ಕೊಡು, ಕೊಡು ಬೇಗ ಕೊಡು, ವೀಡಿಯೋ ಮಾಡ್ಕೊತೀನಿ ಕೊಡು. ನನ್ನ ತಮ್ಮಂಗೆ ನಾನು ಯಾವಾಗಲೂ ಇದೇ ಥರ ತಿನ್ನಿಸ್ತೀನಿ ಅಂತ ಹೇಳು. ಇಸ್ಕೊಳ್ಳೋ ಖುಷಿ ಬಾಯಿಗೆ ಮಾಡು, ಇಸ್ಕೋ ಖುಷಿ, ಅಣ್ಣ ಕೊಡ್ತಾ ಇದ್ದಂತಾನೆ ಇಸ್ಕೋ. ಅವನೇ ತಗೊಂಡು ತಿನ್ಬೇಕು. Very good. ಬೇಕಾ ಬಿಟ್ಟು ಕೊಡ್ತೀಯಲ್ಲ ಮಗನೇ, ನಿಮ್ಮಮ್ಮ ನೋಡ್ರೆ ಹೊಡಿತಾಳೆ, ಎಡಗೈಲಿ ತಿಂತಾ ಇದೆಯಾ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಬಾಯ್ ಮಾಡು ಮಗನೇ, ಎಲ್ಲರಿಗೂ ಬಾಯ್. ಇದು ಕೊಡು ಪ್ಲೈನ್ ಕಿಸ್.
ತಿಂತಾ ಇದೆಯಾ? ಹ್ಞೂ, ಓಕೆ. ಖುಷಿ ಬಾಯ್, ಖುಷಿ ಬಾಯ್, ಬಾಯ್ ಮಾಡು. ನೋಡಿ ತರಲೆ ಕೆಲಸ ಮಾಡೋದು, ಅದ್ರೊಳಗೆ ನೀರು ಹಾಕಕ್ಕೆ ಹೋಗೋದು. ಅಯ್ ಖುಷಿ, ಖುಷಿ, ನಿಮ್ಮ ಅಣ್ಣ ಅದಕ್ಕೆ ಹೊಡೆಯೋದು ನಿನಗೆ, ಹೋಗು ಬಾಯ್ ಮಾಡು. ಹೊಡಿ ಅಯ್ಯೋ ಅಯ್ಯ, ಸುಮ್ಮನೆ ಹೇಳಿದ್ದು ಬಿಡು, ಗೊತ್ತಾಗಲ್ಲ ಅವನಿಗೆ, ತಮ್ಮಂಗೆ ಗೊತ್ತಾಗಲ್ಲ, ಅವನಿಗೆ ಗೊತ್ತಾಗಲ್ಲ ಬಿಡು. ಚಚ್ಬೇಕಾ? ಚಚ್ಬೇಕಾ ಅವನಿಗೆ? ಹ್ಞೂ ಆಯ್ತು, ಚಚ್ತೀನಿ. ಬಾಯ್ ಮಾಡು.
ಬಾಯ್.
ಬಾಯ್.